ನಾಗೇಶು. ಏ, ಇಟ್ಕೊಂಡು ಹೋಗ್ಬೇಕೇನಾ? ಬಿಚ್ಕೊಳ್ಳ?
ಸುಮ್ಮನೆ ನೋಡ್ತಾ ಇದ್ದು.
ಟಗ್ರನಾ? ಸ್ವಲ್ಪ ಜನ ಬಿಡಿ.
ಹಾಕಣ.
ತಡಿ, ಒಂದು ನಿಮಿಷ, ಒಂದು ನಿಮಿಷ.
ಹಾಕಣ, ಹಾರ ಹಾಕಣ ಫಸ್ಟ್. ಅಲ್ಲಿ ಕಟ್ಟಣ ಮಧ್ಯಕ್ಕೆ.
ಪಾರ್ಕ್ ನೋಡಿ, ಯಜಮಾನ್ರುಗಳು ಹಾರಗಳು ತಂದಾರೆ, ಶಲ್ಯ ತಂದವ್ರೆ, ಸನ್ಮಾನ ಮಾಡ್ತಿದ್ದಾರೆ ನಮ್ಮ ಪಾರ್ಥಸಾರಥಿ ಅವ್ರಿಗೆ.
ಹಾಂ, ಹಾಕಣ, ಹಾರ ಹಾಕಣ ಫಸ್ಟು.
ಬರ್ರಿ.
ಹೋಗಿ ನೀವು. ಇಲ್ಲ ಇಲ್ಲ, ಇದೆ. ನೀವು ಹಂಗೆ ಅಡ್ಡ ಬಂದ್ಬಿಟ್ರೆ ನನಗೆ. ಹಾಂ,
ಎಲ್ಲ ಪೇಟೆ ಇಲ್ಲಪ್ಪ.
ಹಾಕಣ.
ತಾಳಿ ತಾಳಿ, ಒಂದೊಂದು ಒಂದೊಂದು. ಹಾಂ,
ಕವರ್ ಬಿಚ್ಚಣ ಅದು.
ತಾವೆಲ್ಲಿಂದ ಬಂದಿರೋದು?
ಸೀಗಳ್ಳಿ.
ಸೀಗಳಿ ಮಾಡಿ ರೋಡು.
ಹಾಂ, ಹಾಕಣ, ನಾಗಣ್ಣಗೆ ಹಾಕಣ.
ಹಾಕಿ ಹಾಕಿ ಹಾಕಿ, ಪರವಾಗಿಲ್ಲ, ನೀವು ಹೋಗಿ.
ಇಟ್ಬಿಟ್ಟು ಬರ್ರಿ, ಈ ಕಡೆಗೆ ಬರ್ರಿ.
ಎಲ್ಲ ಬನ್ನಿ, ಒಟ್ಟಿಗೆ ಬನ್ನಿ, ನಿಂತ್ಕೊಳ್ಳಿ. ಹಾಂ, ಏನಿದು ಇದು ವಿಶೇಷತೆ ಯಜಮಾನ್ರಿಗೆ ಹಾರ ಹಾಕಿರೋದು?
ಇವತ್ತು ಸಂತೋಷ.
ಸಂತೋಷ. ಹಾಂ
ಮೆರವಣಿಗೆ ಮಾಡಿದ್ದಾರೆ, ಒಳ್ಳೊಳ್ಳೆ ಎತ್ತು ಕಟ್ಟಿ.
ಹಾಂ,
ಅದಕ್ಕೋಸ್ಕರ ನಮ್ಮ ಖುಷಿಯಿಂದ.
ಖುಷಿ. ಹೀಗೆ ಇರಲಿ ಸರ್. ಸರ್, ನಿಮ್ಗೆ ಆವಾಗಲಿಂದ ಹಾಫ್ ಆನ್ ಅವರಿಂದ ಕಾಯ್ತಾ ಇದ್ದೀನಿ ಇಂಟರ್ವ್ಯೂಗೆ. ಹಾಂ, ನೀವು ಸ್ವಲ್ಪ ಪರ್ಸನಲ್ ಇಂಟರ್ವ್ಯೂ ಕೊಟ್ಟರೆ ನಮಗೆ.
ಇದಾಯ್ತಾ ಇದು?
ಆಯ್ತಾ ಫೋಟೋ?
ಆಯ್ತಾಯಿತು, ರೆಕಾರ್ಡಿಂಗ್ ಆಗ್ತಾಯಿದೆ.
ಹಾಂ,
ನಿಂತ್ಕೊಳ್ಳಿ ನೀವು, ಆಮೇಲೆ ಹೊಟ್ಬಿಟ್ಟಿರ ಹತ್ತು ಕಡೆ.
ರೈಟ್.
ಏ ತೋಡ್ರಪ್ಪ ಇದು ಯಾರೋ ಒಬ್ರು.
ಕೊಡೋಣ ಕೊಡೋಣ, ಅಲ್ಲಿ ಮಾಡ್ತೀನಿ.
ನಾಗರಾಜಣ್ಣ ದೊಡ್ಡ ಹಿರೀಕರು, ನೀವು ಸುಮ್ಮನೆ.
ಹಾಂ ಬನ್ನಿ ಸರ್.
ಮಾತಾಡಿ.
ಹೋದ ವರ್ಷ ಇಂಟರ್ವ್ಯೂ ಮಾಡಿದ್ದೆ, ಈ ವರ್ಷ ಇಂಟರ್ವ್ಯೂ ಮಾಡ್ತಾಯಿದ್ದೀನಿ.
ಹಾಂ,
ಎತ್ತುಗಳ ಜೊತೆ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೌದಾ?
ಇದು ಈಗ ಕಾಣಿಸ್ತೀಯಾ?
ಇರಿ. ಹಾಂ ಕಾಣುತ್ತೆ. ಓ ಬೊಂಬಾಡ್ದು. ಹಾಂ ಹೇಳಿ ಸರ್, ಈ ವರ್ಷ ಹೇಗಿದೆ?
ಏನು ಜಾತ್ರೆನಾ ಈ ವರ್ಷ?
ಹಾಂ ಹೌದು ಸರ್.
ಈ ವರ್ಷ ಜಾತ್ರೆ ತುಂಬ ಚೆನ್ನಾಗಿದೆ.
ಹಾಂ
ಏನು ಹೋದ ವರ್ಷ ಅಭೂತಪೂರ್ವ ಇದು ಕೊಟ್ಟಿದ್ರು, ನಮಗೆ ಸಪೋರ್ಟ್ ಮಾಡಿದ್ರು.
ಹಾಂ
ಅದಕ್ಕಿಂತ ಹೆಚ್ಚಿನ ರೀತಿಲಿ ಈ ವರ್ಷ ನಮಗೆ ಸಪೋರ್ಟ್ ಮಾಡಿದ್ದಾರೆ ರೈತರುಗಳು.
ಒಳ್ಳೊಳ್ಳೆ ಎತ್ತನ್ನು ಕಟ್ಟಿದ್ದೀರ ಸರ್.
ಅಲ್ಲ, ನಮ್ಮ ಎತ್ತು ಬಿಡಿ, ಈ ಜಾತ್ರೆಗೆ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದಿದೆ ಎತ್ಗಳು.
ಹಾಂ ಹಾಂ ಹೌದೌದು
ಒಳ್ಳೊಳ್ಳೆ ಟಾಪ್ ಏನು ಇವತ್ತು ಕರ್ನಾಟಕದ ಟಾಪ್ ಎತ್ಗಳಿದೆ, ಅವೆಲ್ಲ ಇವತ್ತು ನಮ್ಮ ಕೆಂಗಲ್ ಜಾತ್ರೆಯಲ್ಲಿ ನಿಂತಿದೆ, ಬಂದು ನಿಂತ್ಕೊಂಡಿದೆ.
ಬಂದಿದೆ. ಹಾಂ
ನಾಳೆ ಕಮಿಟಿ ಇರೋದ್ರಿಂದ ನಾಳೆ ಕಮಿಟಿಲಿ ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ ತುಂಬ ಜನ ಏನಂದರೆ ಶೋಕಿಗೆ ಸಾಕೋರು ಯಾರೇ ಒಳ್ಳೊಳ್ಳೆ ಎತ್ಕೊಂಡು.
ಹಾಂ
ನಾಳೆ ಅವ್ರದ್ದೇ ಆದ ಒಂದು ಕಮಿಟಿ ಸಹ ಅವ್ರಿಗೆ ಅಂತಲೇ ಒಂದು ಕಮಿಟಿ ಏರ್ಪಡಿಸಿದ್ದೀವಿ.
ಹಾಂ
ಗೆದ್ದವ್ರಿಗೆ ಚಿನ್ನ ಕೊಡೋದು ಅಂತ ತೀರ್ಮಾನ ಆಗಿದೆ ಕಮಿಟಿ ವತಿಯಿಂದ.
ಹಾಂ ಎಷ್ಟು ಪ್ರೈಸ್ ಎಷ್ಟಿದೆ ಸರ್?
ಹಾಗಾಗಿ ಸುಮಾರು
ಪ್ರೈಸಸ್ ಎಷ್ಟಿದೆ?
ಪ್ರೈಸಸ್ ಒಟ್ಟು 51 ಪ್ರೈಸ್ ಇದೆ.
ಒಬ್ಬಾಡಿ 51 ಪ್ರೈಸಸ್.
ಎಲ್ಲ ಸೇರಿ, ಎಲ್ಲ ಕ್ಯಾಟಗರಿ ಸೇರಿ 51 ಪ್ರೈಸ್ ಇದೆ.
ಹಾಂ ಹಾಂ ಆಮೇಲೆ ತಮ್ಮ ಎತ್ತುಗಳದ್ದು ಯಾವ್ದಾರು ಇಂಟ್ರಡಕ್ಷನ್ ಕೊಡ್ತೀರಾ? ಎಲ್ಲಿಂದ ಬಂತು, ಏನು ಎತ್ತ ಅಂತ?
ಇದು ಆ್ಯಕ್ಚುಲಿ ಕನಕಪುರ ಸೋಮನಹಳ್ಳಿಲೇ ಇತ್ತು.
ಹಾಂ
ಅಲ್ಲಿಂದ ಮನು ಅಂದ್ಬಿಟ್ಟು ಕಗ್ಲಳ್ಳಿ ಮನು ಹತ್ರ ಹೋಗಿತ್ತು.
ಹಾಂ
ಅಲ್ಲಿಂದ ಊನಳ್ಳಿ ಚಂದ್ರಣ್ಣ ಅಂತ ಹೋಗಿ ಅಲ್ಲಿ ಹೋಗಿದ್ರು.
ಹಾಂ
ಅಲ್ಲಿಂದ ಈಗ ನಮ್ಮ ನಾಗೇಶ್ ಅವರು ಊನಳ್ಳಿ ಚಂದ್ರಣ್ಣನಿಂದ 10.5 ಲಕ್ಷ ರೂಪಾಯಿಗೆ ತಗೊಬಂದಿದ್ದಾರೆ.
ಹೌದು
ಅದು ನನ್ನ ಎತ್ತು.
ಅದು
ಇದಕ್ಕೆ ಮೂರನೇ ವರ್ಷದಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಚಿಕ್ಕನಟ್ಟಿ ಐನೂರಿಂದ ಹೊಸಪೇಟೆ, ರಾಣಿಬೆನ್ನೂರು ಹೊಸಪೇಟೆ ಹತ್ರ ಹೋಗಿತ್ತು.
ಹಾಂ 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 ಹಾಂ
ನಾನು ಅಲ್ಲಿಂದ ಈ ವರ್ಷ ಹಾಕೊಬಂದಿದ್ದೀನಿ ಎತ್ತು.
ಎಷ್ಟಕ್ಕೆ ತೊಂದರೆ ಸರ್?
ಅದು ಕಡೆಯಲ್ಲೂ ಅದು ಮಾರಲ್ಲ, ವ್ಯಾಪಾರ ಹೇಳಲ್ಲ, ಮನೆ ಅಷ್ಟೆ.
ಮನೆಗೆ ಇಟ್ಟು ಬನ್ನಿ. ಆ ಎತ್ತ ಹತ್ರ ಸರ್.
ನೀವು ಬಂದು ಊಟ ಮಾಡದೆ ಹೋಟೆಲ್ ಊಟ ಮಾಡಿದ್ದೀರಲ್ಲ, ಹಾಂ, ಯಾಕೆ ನಾನ್ ವೆಜ್ ನಾನ್ ವೆಜ್ ಇಲ್ಲ? ನೀವು ವೆಜ್ಜಾ ನಾನ್ ವೆಜ್ಜಾ?
ನಾನ್ ವೆಜ್ಜು
ಹೌದಾ? ಊಟ ಮಾಡ್ತೀರಾ ಮುದ್ದೆ?
ಇಲ್ಲ, ನಮ್ಮ ಆಗೋಯ್ತು. ಅಂತೇಳಿ ಬರಲ್ಲ ಮುಂದೆ?
ಹಾಂ, ಬಾಯ್. ಬೆಲೆ ಇಲ್ಲ ಅಣ್ಣ.
ಕೊಡಲ್ಲ ಅಂತ. ಕೊಡಲ್ಲ ಅಂದಮೇಲೆ ಅದಕ್ಕೆ ಬೆಳೆ ಹೇಳಲ್ಲ, ರೇಟ್ ಹೇಳಲ್ಲ. ಹೇಗೆ ನೋಡಿ,
ದೇವರಸಳ್ಳಿ ಚನ್ನಪಟ್ಟಣ
ಎಷ್ಟು ಅಲ್ಲಿ ಸರ್ ಕಡೆಯಲ್ಲೋ?
ಕಡೆಯಲ್ಲಿ ಈಗ ಹೊಸ ಕಡೆ, ಹೊಸ ಕಡೆ
ಹೇಗಿದೆ ನೋಡಿರಿ ಎತ್ತುಗಳು, ಕೊಡೋದಿಲ್ಲ ಅಂತಾರೆ. ಅದಕ್ಕೆ ರೇಟ್ ಯಾರು ಫಿಕ್ಸ್ ಮಾಡೋಂಗಿಲ್ಲ ಯಜಮಾನ್ರು.
ಕೊಡೋದಾದ್ಮೇಲೆ ಯಾಕೆ ರೇಟ್ ಹೇಳ್ಬೇಕು?
ಹಾಂ ಅದಕ್ಕೂ ಅವ್ರ ಹೆಸರು ಇಟ್ಬಿಟ್ಟಿದ್ದಾರೆ ಸಾರಥಿ.
ಸುಮ್ಮನೆ ಶೋಗೆ.
ಏ ನಮಸ್ಕಾರ ದೇವರು, ತುಂಬ ಸಂತೋಷ ಸರ್. ಅವು ಚಿಕ್ಕವ,
ಅವ ಹಿಂದೆ ಅದು ನನ್ನ.
ಬನ್ನಿ ಅಲ್ಲಿಗೆ ಬರ್ತೀವಿ. ಬನ್ನಿ ಸರ್. ಸಖತ್ತಾಗಿದೆ ನೋಡಿ. ಇದು ಎಷ್ಟಲ್ಲ ಸರ್?
ಇದು ಆರಲ್ಲು.
ಆರಲ್ಲ. ಇದು ರೇಟ್ ಇದೆಯಾ?
5 ರೈಟ್ 15.
15. ಚೆನ್ನಾಗಿದೆ. ಅದು ಅಲ್ಲಿ ಬನ್ನಿ ಸರ್, ಚಿಕ್ಕವು ಇದೆ.
ಅದೇ ಕಟ್ಸ್ಕೊಳ್ಳು, ಇನ್ನು ಕರ್ಕೊಂಡು ಹೋಗ್ತಾರೆ.
ಹಾಂ
ಕಟ್ಸ ಎಣ್ಣೆಸ್ಕೊಳ್ಳು.
ಬನ್ನಿ, ನೀವಿದ್ರೇ ಲಕ್ಷಣ ಅದಕ್ಕೆ.
ಬರ್ತಲ್ಲ.
ನಿಂತ್ಕೊಳ್ಳಿ ಸರ್. ಹೆಣ್ಕರುಗಳು ಅಂತೆ ಇವು ಕಟ್ಸು. ಎಲ್ಲಿಂದ ತಂದಿರೋ ಸರ್ ಇವ?
ಇದು ನಂದೇನೆ.
ಹಾಂ
ಈಗ ನಮ್ಮ ಸ್ನೇಹಿತರು ಶೇಖರ್ ಅಂದ್ಬಿಟ್ಟು ಯಾವ್ದು ಮಾಕ್ನಳ್ಳಿ 2,35,000ಕ್ಕೆ ಸೇಲ್ ಮಾಡಿದ್ದೀನಿ ನಾನು.
ಹಾಂ ಹಾಂ. ಓ, ಸೇಲಾಗಿದೆ ಒಂದು.
ಒಂದು ಇದೊಂದು ಇದೊಂದು ಒಂದು
ಎಷ್ಟು ವಯಸ್ಸು ಅದಕ್ಕೆ?
ಇನ್ನು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
35,000ಕ್ಕೆ.
2,35,000. ವಾವ್. ಅದು ಕಡೆ ಇದೆ ಸರ್?
ಅದು ನಂದೇನೆ.
ಅದು ಕಲರ್ ಚೆನ್ನಾಗಿದೆ,
ಕಲರ್ ಅದು ಚೆನ್ನಾಗಿದೆ, ಜಾತಿಲಿ ಇದು ಚೆನ್ನಾಗಿದೆ.
ಜಾತಿನಲ್ಲಿ ಚೆನ್ನಾಗಿದೆ. ಇದು ಸರ್?
ಇದು ಇವ್ರದ್ದು ಮನೇಲಿ ಹುಟ್ಟಿತ್ತು, ಅದಕ್ಕೆ ಇದನ್ನ ಕೂಟ ಮಾಡಿದ್ದಾರೆ.
ಹಾಂ, ಹೌದಾ? ತುಂಬ thanks sir. ಸರಿ ಸರಿ, ನಾವು ನೀವು ಜೊತೆಗೆ ಬರೋಣ ಸರ್ ಜೊತೆ ಒಂದು. Okay boss,
Thank you.
ಹಾಕೊಳ್ಳ್ರಿ ಒಂದು ನಿಮಿಷ, ಹಾಕೊಳ್ರಿ ಹಾಕೊಳ್ರಿ. ಏಯ್ ನಮ್ಮ ದೇವ್ರು ನೋಡ್ರಪ್ಪ ಇವರು ಹಳ್ಳಿ ಕಾರ್ಗೆ ನಂಬರ್ 1. ಬಾಣ ನೀವು. ಏಯ್ ಪೇಟ ಹಾಕಪ್ಪ ಅವನು.
ಏನ
ಅವ್ರಿಗೆ ಪೇಟ. ಹಾಂ, ತುಂಬ ಸಂತೋಷ ಸರ್. ಓಕೆ, ಈ ಕಡೆ ಬನ್ನಿ ರೇ ಯಜಮಾನ್ರೆ. ಯಜಮಾನ್ರೆ ಏನೋ ಸನ್ಮಾನ ಮಾಡ್ತಾರೆ, ಹೇಳೋದಿಲ್ವ ನನಗೆ? ಹಾಂ, ಇಬ್ರು ಈ ಕಡೆ ತಿರುಗಿ ದೇವರು. ಹೇ ದೇವರು, ನಿಮ್ಮ ಫೇಸ್ ಬೇಡವಾ ನಮಗೆ?
ನಂದಿ ಪಾಪ ನಂದಿ.
ನೋಡ್ರಿ ಎಷ್ಟು ಬಳಗ ಇವ್ರಿಗೆ, ಎಷ್ಟು ದೊಡ್ಡ ಬಳಗ ಇದೆ. ಈ ಸಲ ನಿಮ್ಮದು ಇಲ್ಲಿಲ್ಲ. Thank you boss.